ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಇವತ್ತು ನಾನು ಯಾರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂದ್ರೆ, ನನ್ನ ಮನದಲ್ಲಿ ಇರುವಂಥ ಒಂದು ವ್ಯಕ್ತಿ, ನನ್ನ ಪಕ್ಕದಲ್ಲಿ ಅಥವಾ ನನ್ನ ಮುಂದೆ ಇದ್ದಿಲ್ಲ, ಅವರು ನನ್ನ ಮನದೊಳಗೆ ಇದ್ರು. ಅಂಥ ಒಂದು ಮಹಾನ್ ವ್ಯಕ್ತಿ, ಸಾಹಸ ಸಿಂಹ, ಅಭಿನಯ ಭಾರ್ಗವ vishnuvardhan ಅವರು. ಸುರದ್ರೂಪಿ, ಮನಸ್ಸಿನೊಳಗೇನು ಒಳ್ಳೆ ವ್ಯಕ್ತಿ, ಹೊರಗಡೆನೂ ಒಳ್ಳೆ ವ್ಯಕ್ತಿ, ಇದ್ದಿದ್ದಂಗೆ ಹೇಳುವಂಥ ವ್ಯಕ್ತಿ ಅಂತ ಸಾಹಸ ಸಿಂಹ vishnuvardhan ಅವರು. ಅವ್ರಿಗೆ 108 ಬಿರುದುಗಳಿದೆ. ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿ. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಒಂದು ದಿನ ನಾನು ಅವರು ಬೇರೆ ರೀತಿ ಸಂಬೋಧಿಸಿದ್ರೆ, ನಮ್ಮ ತಣ, ನಮ್ಮೂರು, ನಮ್ಮ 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 ಡಾಕ್ಟರ್, ಎಂಥ ಗೌರವ. ಯಾವತ್ತೂ ಭಾರತೀಯವ್ರನ್ನ ಅವರು ಏಕವಚನದಲ್ಲಿ ಮಾತಾಡ್ಸಿಲ್ಲ ತಮ್ಮ ಧರ್ಮಪತ್ನಿನ. ಅಂಥ ವ್ಯಕ್ತಿ ಸಾಹಸ ಸಿಂಹ vishnuvardhan ಅವರು. ಹೆಜ್ಜೆ ಹೆಜ್ಜೆಗೂ ಅವ್ರ ಹತ್ರ ಕಲಿಯೋದು ಬೇಕಾದಷ್ಟಿತ್ತು. ಅವರು Kannada ಚಿತ್ರರಂಗದಲ್ಲಿ ಇದ್ದ ರೀತಿ, ನಡೆದ ರೀತಿ ನನಗೆ ಹೆಂಗ್ ಗೊತ್ತು ಅಂತೀರಾ? ನಾನು ಹಲವಾರು ಚಿತ್ರ ಅವ್ರ ಜೊತೆ ಮಾಡಿದೆ. ಅದರಲ್ಲಿ ಏಕದಂತನಲ್ಲಿ ನಾನು ಡೈಮಂಡ್ ಡ್ಯಾನಿ ವೆಲನ್ ಆಗಿ ಕೆಲಸ ಮಾಡಿದೆ, ಕಾಮಿಡಿ ವೆಲನ್ ಆಗಿ. ಆದ್ರಿಂದ ಅವರ ಒಡನಾಟ ಜಾಸ್ತಿ ಇತ್ತು. ಅವ್ರನ್ನ ಮೊಟ್ಟ ಮೊದಲಿಗೆ ಬಾರಿಗೆ ಮಿಮಿಕ್ರಿ ಮಾಡಿರೋ ವ್ಯಕ್ತಿ ಅನ್ನೋ ಹೆಗ್ಗಳಿಕೆ ನನಗಿದೆ ಇವತ್ತು. ಆದರೆ ನಾನಿವತ್ತು vishnuvardhan ಅವ್ರ ಜೊತೆ ನಾನು ಯಾವ ಸಿನಿಮಾ ಮಾಡಿದೆ, ಏನ್ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ವಿಷಯ ನೇರವಾಗಿ ಹೇಳಬೇಕಾಗಿದೆ. ಸಾಹಸ ಸಿಂಹ vishnuvardhan ಅವರನ್ನ ನಾವು ಕೊನೆಯಾಗಿ ನೋಡಿದ ಸ್ಥಳ, ಧಾರ್ಮಿಕವಾಗಿ ಅವರನ್ನ ಮಲಗಿಸಿರೋ ಸ್ಥಳ, ಆ ಜಾಗನ ಮರೆಯಕ್ಕಾಗಲ್ಲ ಕನ್ನಡಿಗರು. ಎಸ್, ನಾನಂತೂ ಅವತ್ತು ಬೆಳಿಗ್ಗೆ 5 ಗಂಟೆಗೆ ಅವ್ರ ಮನೆ ಹತ್ರ ಹೋಗಿ ವಿಷಯ ಗೊತ್ತಾಕ್ಷಣ 6:30 7 ಗಂಟೆ ಅವ್ರ ಮನೆಯಲ್ಲಿ ಅವ್ರನ್ನ ನೋಡ್ಕೊಂಬಂದೆ. ಸಹಜವಾಗಿ ನಾನು ಯಾರು ತೀರ್ಕೊಂಡ್ರೆ ಅವ್ರನ್ನ ನೋಡಿದ್ರೆ ಬಹಳ ಕಷ್ಟ ಆತ್ಮೀಯರನ್ನ. ಯಾಕೆಂದ್ರೆ 3-4 ದಿವಸ ನನ್ನ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಬಹಳ ಕಷ್ಟವಾಗುತ್ತೆ. vishnuvardhan ಅವರು ನನ್ನ ಮನದೊಳಗಿರುವಂತಹ ಒಂದು ಮಹಾನ್ ವ್ಯಕ್ತಿ. ಅಂತ ವ್ಯಕ್ತಿಯನ್ನ ನೋಡಿ ಬಂದ ಮೇಲೆ ನನಗೆ ತೊಂದರೆ ಆಯ್ತು, ಏನು ಮಾಡೋಕ್ಕಾಗಲ್ಲ. ಆದ್ರೆ ಸಾಹಸ ಸಿಂಹ vishnuvardhan ಎಲ್ಲಿ ಮಲಗಿದ್ರು ಆ ಜಾಗದ ಬಗ್ಗೆ ಇವತ್ತು ಒಂದು ವಿವಾದ ಇದೆ. ಎಲ್ಲರೂ ಹೇಳ್ತಾರೆ ಮೈಸೂರಿನಲ್ಲಿ ಜಾಗ ಮಾಡಿದ್ದಾರೆ, ಇದೇ ಬಿಡ್ರಿ ಅಲ್ಲಿ ಜಾಗ, ಅಲ್ಲಿ ಒಂದು ಎಕ್ಸಿಬಿಷನ್ ಮನೆಯವರೆಲ್ಲ ಸೇರಿ ಬಹಳ ಕಷ್ಟಪಟ್ಟು ಮಾಡಿದ್ದಾರೆ, ಅದು ಜನ ಇನ್ನೂ ಜಾಸ್ತಿ ಹೋಗಿ ನೋಡ್ಬೇಕು, ಇಲ್ಲ ಅನ್ನಲ್ಲ. ಆದರೆ ಕೊನೆ ಸತಿ ಜನ ನೋಡಿದ ಸ್ಥಳ, ಧಾರ್ಮಿಕವಾಗಿ ಕಾರ್ಯಕ್ರಮ ಮಾಡಿರೋ ಸ್ಥಳ ಎಲ್ಲರೂ ಮರಿಬೋದು, ಆದ್ರೆ ವಿಷ್ಣು ಅಭಿಮಾನಿಗಳು ಮರೆಯಲ್ಲ, ವಿಷ್ಣು ಸೇನೆಯವ್ರು ಮರೆಯಲ್ಲ, ವಿಷ್ಣುವನ್ನ ಅಗಾಧವಾಗಿ ಪ್ರೀತಿಸೋ ಜನಗಳು ಮರೆಯೋದಿಲ್ಲ ಅದನ್ನ. ಯಾಕೆ ಅಂದ್ರೆ ಆ ಜಾಗ ಕೊಟ್ಟಿದ್ದು, ಅದ್ರ ಬಗ್ಗೆ ಮಾತಾಡಿದ್ದು ಕೇಳೋದಕ್ಕೆ ನಾನು ಇದ್ದೆ. ಅವರೇ ನಮ್ಮ vishnuvardhan ಅವರ ಕುಚುಕು ರೆಬಲ್ ಸ್ಟಾರ್ ಅಂಬರೀಷ್ ಅವರು ಇಲ್ಲ ಅಂತ ಹೇಳಕ್ ಬೇಜಾರಾಗುತ್ತೆ. ಆದ್ರೆ ನೋಡಿ, ಸ್ನೇಹ ಹೆಂಗಿದೆ ಅಂದ್ರೆ ಅವರ ಸ್ನೇಹ ಅಪಾರವಾದದ್ದು. ನಾನು ಪಕ್ಕದಲ್ಲಿ ಕೂತಿದ್ದೀನಿ ಅವ್ರು ಮಾತಾಡುವಾಗ, ಯಾವ ಕುಚುಕು ಬಗ್ಗೆ ನಾನು ಏನೇನೋ ಮಾತಾಡ್ತಿದ್ನೋ ತಮಾಷೆ ತಮಾಷೆ ಮಾಡಿಕೊಂಡು, ಅಂತ ಕುಚುಕುಗೆ ಕೊನೆಗೆ 2 ಎಕರೆ ನಾನೇ ಸ್ಯಾಂಕ್ಷನ್ ಮಾಡ್ಬೇಕಾಗಿತ್ತ, ನಾನೇ ಇದಕ್ಕೆಲ್ಲ ಕೂತ್ಕೋಬೇಕಾಗಿತ್ತ ಅಧಿಕಾರದಲ್ಲಿ ಅಂತ ನೊಂದ್ಕೊಂಡ್ರು. 2 ಎಕರೆ ಅವ್ರು ಆವತ್ತು ಹೋಗಿ ಅಲ್ಲಿನ ಸ್ಟುಡಿಯೋದಲ್ಲಿ ಜಾಗ ಮಾಡಿ ಏರ್ಪಾಟ್ ಮಾಡಿಸಿದ್ದಕ್ಕೆ ಮುಖ್ಯ ಕಾರಣ ರೆಬಲ್ ಸ್ಟಾರ್ ಅಂಬರೀಷ್. ಒಂದು ಕಡೆ ದುಃಖ, ಇನ್ನೊಂದು ಕಡೆ ಕೆಲಸನೂ ಮಾಡಬೇಕು, ಆ ಕಣ್ಣಲ್ಲಿ ನೀರು ಆಚೆ ಹೋಗ್ಬಾರ್ದು ಅಂತ ಅಗಾಧವಾದ ದುಃಖವನ್ನ ಒಳಗಡೆ ಅಮುಕೊಂಡು ಹಿಡಿದಿದ್ದು ನಮ್ಮ ಅಂಬರೀಷ್ ಅವರು. ಆದ್ರೂ ಮೇಲ್ಗಡೆ ಎಲ್ಲರನ್ನೂ ರಫ್ ಆಗಿ ಮಾತಾಡಿಸ್ತಾ ಇದ್ರು. ಏ ಆ ಕಡೆ ಹೋಗ್ರೋ ಈ ಕಡೆ, ಯಾರ್ರೀ ಅವರು ನೋಡಿ ಆ ಮನುಷ್ಯನ ಪ್ರೀತಿ ಏನು ಅಂತ. ಅಂತ ರೆಬಲ್ ಸ್ಟಾರ್ ಅಂಬರೀಷ್ ಅವರು 2 ಎಕರೆ ಇದಕ್ಕೋಸ್ಕರ ಸ್ಯಾಂಕ್ಷನ್ ಮಾಡ್ತೀನಿ, ಎಲ್ಲಿ ಬೇಕಾದ್ರೂ ಕೊಡ್ತೀನಿ ನಿನ್ಗೆ ಜಾಗ, ಬೇಕಾದ್ರೆ ನಾನು ಹೃದಯದ ಮೇಲೆ ತಗೊಳ್ಳೆ 2 ಎಕರೆ ಅಂತ ಹೇಳಿದ್ರು. ವಿಷ್ಣುವರ್ಧನ್ ಅಂದ್ರೆ ಅಷ್ಟು ಪ್ರೀತಿ ರೆಬಲ್ ಸ್ಟಾರ್ ಅಂಬರೀಷ್ಗೆ, ನಿಮ್ಗೆಲ್ಲ ಗೊತ್ತಿದೆ ಆ ಕುಚ್ಚುಕು. ಆದರೆ ಅವರು ಹೋಗ್ಬಿಟ್ರು. ಅವ್ರಿದ್ದಿದ್ರೆ ಇವತ್ತು ಆ ಜಾಗದಲ್ಲಿ ಒಂದು ಇರುವೆ ಓಡಾಡಕ್ಕೂ ಬಿಡ್ತಿರ್ಲಿಲ್ಲ, ಅದು ವಿಷ್ಣುವರ್ಧನ್ದೇ ಅಂತ ಇರೋರು. ಆದ್ರೆ ಇವತ್ತು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಜಾಗನ ನೆಲಸಮ ಮಾಡಕ್ಕಾಯ್ತು. ಕೋರ್ಟ್ ಇದಕ್ಕೆ ಆದೇಶ ನೀಡಿದೆ. ಕೋರ್ಟಿನ ಎಲ್ಲಾ ಮಾತುಗಳಿಗೂ ನಾನು ಶಿರಬಾಗ್ತೀನಿ. ಆದರೂ ಜನಗಳ ಮನಸ್ಸಿನಿಂದ ಆ ಜಾಗನ ತೆಗಿಯಕ್ಕಾಗಲ್ಲ, ಜನಗಳ ಹೃದಯದಲ್ಲಿದೆ. ಈ ಏನ್ ಮಾಡ್ತಾರಂತೆ ಆ ಜಾಗನ, ಯಾರಾದ್ರೂ ಮಾರ್ಲಿ ಏನಾದ್ರೂ ಮಾಡ್ರಿ, ಒಂದು ಮಾತ್ರ ಹೇಳ್ತೀನಿ, ವಿಷ್ಣುವರ್ಧನ್ ಅವರ ಜಾಗದಲ್ಲಿ, ಅವ್ರನ್ನ ಅಂತಿಮವಾಗಿ ನಾವು ನೋಡಿರೋ ಜಾಗದಲ್ಲಿ, ಅವರ ಕರ್ಮಗಳನ್ನೆಲ್ಲ ಮಾಡಿರೋ ಜಾಗದಲ್ಲಿ ಯಾರು ಫ್ಲಾಟ್ ಕಟ್ಟಿದ್ರು ಅದು ಫ್ಲಾಟ್ ಆಗೋಗುತ್ತೆ, ಯಾರು ಅದ್ರಲ್ಲಿ ಮಾಲ್ ಕಟ್ಟಿದ್ರು ಅದು ಹೋಲಾಗೋಗುತ್ತೆ ನಿಜ. ಯಾಕೆ ಅಂದ್ರೆ ಆ ಮನುಷ್ಯ ಯಾರಿಗೂ ಕೆಟ್ಟದ್ ಬಯಸಿದ್ದಲ್ಲ, ಆದರೆ ಅವರ ಅಭಿಮಾನಿಗಳಿದೆಯಲ್ಲ, ಅವರ ಮನಸ್ಸಿನಲ್ಲಿ ನೊಂದುಕೊಳ್ಳೋದನ್ನ ನಾವು ಇವಲು ನೋಡ್ಕೋತಾನೆ ಇದ್ದೀವಿ, ನೋಡ್ತಾನೆ ಇದ್ದೀವಿ. ಎಷ್ಟು ನೋವಿದೆ ಇಂಥ ಸಂದರ್ಭದಲ್ಲಿ. ಒಬ್ಬ ಮನುಷ್ಯ ಬದುಕಿರುವಾಗ ಅವ್ರಿಗೇನಾದ್ರು ಮಾಡದಿರ್ಲಿ, ಅವ್ರು ಇಲ್ಲದೆ ಇದ್ದಾಗ ಅವ್ರ ಅಭಿಮಾನನ ಅಪಾರವಾಗಿ ತೋರಿಸಿದವರು ನಮ್ಮ kicha sudeep. ನಮಸ್ಕಾರ ಸರ್. ನಿಜವಾಗ್ಲು ಎಲ್ಲೇ ಕೂತಿದ್ರು ನಿಮ್ಗೆ ದೊಡ್ಡ ನಮಸ್ಕಾರ ಇಲ್ಲಿಂದ ಹೇಳ್ತೀನಿ ಸರ್. ಯಾಕೆ ಅಂದ್ರೆ ನೀವು 1 ಎಕರೆನೋ ಅರ್ಧ ಎಕರೆನೋ ಕಾಲು ಎಕರೆನೋ 10 by 10 feet ನಾವು ವಿಷ್ಣುವರ್ಧನ್ ಅವ್ರಿಗೆ ಇದು ಮಾಡಕ್ಕಾಗುತ್ತೆ ಅಂತ ಯೋಚನೆ ಮಾಡಿದ್ರಲ್ಲ, ನೀವು ಇಷ್ಟು ವರ್ಷ Kannada ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದಕ್ಕೆ, ದುಡ್ಡು ಮಾಡಿದ್ದಕ್ಕೆ, ಇಷ್ಟು ದೊಡ್ಡ ಹೋಟ್ಲ್ ಇಟ್ಟಿದ್ದಕ್ಕೆ ಸಾರ್ಥಕ ಸರ್, ಸಾರ್ಥಕ. Hats off to you. ಅಪಾರವಾದ ಪ್ರೀತಿ ತೋರಿಸಿದ್ರಿ ನೀವು, ಗೌರವ ತೋರಿಸಿದ್ರಿ. ಒಬ್ಬ ಮನುಷ್ಯ ಬದುಕಿರುವಾಗ ಅವ್ನ್ಗೆ ಏನ್ ಬೇಕಾದ್ರೂ ಮಾಡ್ಬೋದು, ಯಾಕೆ ಅಂದ್ರೆ ಅವ್ನು ನಮಗೇನೋ ವಾಪಸ್ ಮಾಡ್ತಾನೆ ಅಂತ. ಆದ್ರೆ ಆ ವ್ಯಕ್ತಿ ಈ ಪ್ರಪಂಚದಲ್ಲಿ ಇಲ್ಲದೆ ಹೋದ್ರು ನೀವು ಆ ಗೌರವ ತೋರಿಸಿದ್ರಲ್ಲ, ನಿಮ್ಮ ಗೌರವಕ್ಕೆ ನನ್ನ ನಮಸ್ಕಾರ. Hats off sir. ಅದಕ್ಕೆ ಹೇಳೋದು ನೋಡಿ, ನೀವು 4 ಜನಕ್ಕೆ ಒಳ್ಳೇದ್ ಮಾಡಿ ನಿಮಗೆ ಲಕ್ಷಾಂತರ ಜನ ಒಳ್ಳೇದ್ ಮಾಡ್ತಾರೆ ಅಂತ. ಸಾಹಸ ಸಿಂಹ ನಡೆದ ದಾರಿ ಹೆಂಗಿತ್ತು ಅನ್ನೋದಕ್ಕೆ ಇವತ್ತು ನಿಮ್ಗೆ kicha sudeep ಅವರು ನಡ್ಕೊಂಡಿರೋ ರೀತಿನೇ ಕಾರಣ.
ಆ ಕಿಚ್ಚ ಸುದೀಪ್ನಂತವರು ನಿಜವಾಗ್ಲು ಗ್ರೇಟ್ ಹೀರೋ. ಸಿನಿಮಾದಲ್ಲಿ ಮಾತ್ರ ಅಲ್ಲ, vishnuvardhan ಅಭಿಮಾನಿಗಳೆಲ್ಲ ಇಡೀ ಕನ್ನಡಿಗರ ಹೃದಯದಲ್ಲಿ ನೀವು ಹೀರೋ ಆಗ್ಬಿಟ್ರಿ ಸರ್. ಆ ಜಾಗದಲ್ಲಿ ನೀವು ಕಟ್ಟಿಸ್ತೀರೋ ಬಿಡ್ತೀರೋ ಬೇರೆ ಕಡೆ ಕಟ್ತಾರೋ ಅದು ಬೇರೆ ವಿಷಯ. ನಿಮ್ಮ ಮನಸ್ಸಿನಲ್ಲಿ ಅದನ್ನ ಕೊಡ್ಬೇಕು ಅಂತ ಅನ್ನಿಸ್ತಲ್ಲ, ಅದಕ್ಕೆ ಒಂದು salute sir, salute. Great Sudeep sir, great. ಇದನ್ನೇ ಹೇಳಕ್ ನಾನು ಇಲ್ಲಿ ಬಂದಿಲ್ಲ, ಇನ್ನೂ ಬಹಳಷ್ಟು ವಿಷಯ ಇದೆ. vishnuvardhan ಅವರು ಯಾವತ್ತೂ ಹಿಂಗಂತವ್ರಲ್ಲ, ಅವ್ರು ಬೇಗ ಹಿಂಗ್ ಅನ್ಕೊಂಡೇ ಬದುಕಿದವರು, ಕೊಟ್ಟೆ ಬದುಕಿದವರು. ಯಾವತ್ತೂ ಕೊಟ್ಟಿದ್ದನ್ನ ಇನ್ನೊಬ್ರಿಗೆ ಹೇಳಲೂ ಇಲ್ಲ ರೀ ಅವರು. ನಾನು ಇವ್ರಿಗಷ್ಟು ಕೊಟ್ಟೆ, ಇವ್ರಿಗಿದು ಮಾಡಿದೆ ಅಂತ ಹೇಳಲೂ ಇಲ್ಲ. ವಿಷ್ಣು ಸೇನೆ ಕಟ್ಟಿ ಏನೇನೋ ಒಳ್ಳೆ ಕೆಲಸ ಮಾಡಿದ್ರು. ಎಸ್, ಕರೋಕೆ ಸಿಂಗಿಂಗ್ ಮಾಡಿ ಎಷ್ಟೋ ಜನ ಗಾಯಕರನ್ನ ಬೆಳೆಸಿದ್ರು, ಎಲ್ಲೆಲ್ಲೋ ಹೋಗಿ ಕಾರ್ಯಕ್ರಮ ಮಾಡಿ ಯಾರ್ಯಾರಿಗೂ ಕೊಟ್ರು. ಎಸ್, ಆ ದುಡ್ಡನ್ನ ಮಾತ್ರ ಲೆಕ್ಕ ಇಟ್ಟಿಲ್ಲ ಅವರು, ಯಾರಿಗೂ ಹೇಳ್ತಾನೂ ಇರಲಿಲ್ಲ ಯಾರಿಗೆ ಕೊಡ್ತೀನಿ ಏನು ಅಂತ. ಒಂದ್ ಕೈಯಲ್ಲಿ ಕೊಟ್ಟಿದ್ದನ್ನ ಇನ್ನೊಂದ್ ಕೈಗೆ ಗೊತ್ತಾಗ್ಬಾರ್ದು ಅಂತಾರಲ್ಲ, ಅವ್ರು ಒಂದ್ ಕೈ ಕೊಟ್ಟಿದ್ದ ಆ ಕೈಗೆ ಗೊತ್ತಿಲ್ಲ ರೀ. ಅಂತ ಸಾಹಸ ಸಿಂಹ vishnuvardhan ಅವರು ಇವತ್ತು ನಮ್ ಜೊತೆ ಇಲ್ಲ. ಸರ್ಕಾರ ಏನೇನು ಕೇರ್ಲೆಸ್ ಮಾಡ್ತೋ ಏನ್ ಮಾಡ್ತೋ ಅದ್ ನಾನು ಹೇಳಕ್ ತಯಾರಿಲ್ಲ. ಯಾಕೆಂದ್ರೆ ನನಗೆ ಯಾವ ರಾಜಕೀಯನೂ ಬೇಡ, ಆಮೇಲೆ ಅದ್ರ ಬಗ್ಗೆ ಮೊದಲಾಗಿ ಗೊತ್ತೂ ಇಲ್ಲ ನನಗೆ. ನಮಗ್ ಗೊತ್ತಿರೋದೊಂದೇ, vishnuvardhan ಬಗ್ಗೆ ಅಭಿಮಾನ, ರಾಜ್ಕುಮಾರ್ ಬಗ್ಗೆ ಗೌರವ. ಎಸ್, ನಮ್ Kannada ಚಿತ್ರದ ಬಗ್ಗೆ ಮಾತಾಡಿದ್ರೆ ಹಳೆ ಕಾಲದಲ್ಲಿ ಇತ್ತು ನಮ್ಗೆ ಉದಯ್ ಕುಮಾರು, ಕಲ್ಯಾಣ್ ಕುಮಾರು, ರಾಜೇಶ್ ಅಂತೆಲ್ಲ ಮಾತಾಡ್ತಾ ಇದ್ವಿ. ಆಮೇಲೆ ಬಂದ ಹೆಸರುಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಆದ್ಮೇಲೆ ಬರೋ ಹೆಸರೇ vishnuvardhan, ಶಂಕರ್ ನಾಗ್, ಅಂಬರೀಶ್, ಇವತ್ತು ರವಿಚಂದ್ರನ್, ಶ್ರೀನಾಥ್, ಇದೆಲ್ಲ Kannada ಚಿತ್ರರಂಗದ ಆಸ್ತಿಗಳು ರೀ. ಈ ಆಸ್ತಿಗಳು ಯಾರ್ಯಾರು ಹೋಗ್ಬಿಟ್ರು ಅವ್ರು ಹೋಗ್ಬಿಟ್ರು, ಯಾರು ಬದುಕಿದ್ದಾರೋ ಅವ್ರನ್ನ ಬಹಳಷ್ಟು ಗೌರವಿಸಿ. vishnuvardhan ಅಂತ ಮಹಾನ್ ಕಲಾವಿದ ಎಲ್ಲ ಕಲಾವಿದರನ್ನೂ ಗೌರವಿಸರು. ಒಬ್ಬರನ್ನಾದ್ರೂ ಒಂದು ಸಣ್ಣ ವಿಷಯದಲ್ಲಿ ಏನಾದ್ರೂ ಅಯ್ಯ ಅವನ್ ಬಿಡಿ ಅಂತ ಮಾತಾಡ್ಸೇ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಪಾರವಾದ ಗೌರವದಿಂದ ಮಾತಾಡೋರು. ಅಭಿಮಾನಿಗಳು ಇಲ್ಲಿ ಕೆಲವರಿಗೆ ಮಿಸ್ಗೈಡ್ ಆಗಿರ್ಬೋದು, ಅಥವಾ ಅತಿಯಾದ ಅಭಿಮಾನಕ್ಕೆ ಯಾರ್ಯಾರೋ ಏನೇನೋ ಅಂದಿರ್ಬೋದು, ಅವ್ರಿಗೆ ತೊಂದರೆ ಕೊಟ್ಟಿರ್ಬೋದು. ಆದ್ರೆ ನಿಜವಾದ ವಿಷ್ಣು ಅಭಿಮಾನಿ ರಾಜ್ಕುಮಾರ್ ಅಭಿಮಾನಿ ಕೂಡ. ರಾಜ್ಕುಮಾರ್ ಅಭಿಮಾನಿಗಳು ಬೇರೆ ಅಲ್ಲ, vishnuvardhan ಅಭಿಮಾನಿಗಳು ಬೇರೆ ಅಲ್ಲ, ಎಲ್ಲ ಕನ್ನಡದ ಅಭಿಮಾನಿಗಳೇ. Kannada ಭಾಷೆ ಬಗ್ಗೆ ಅಪಾರವಾದ ಗೌರವ. ಅವರು ನೋಡಕ್ ತುಂಬಾ ಚೆನ್ನಾಗಿ ಕಾಣೋರು ಅಂತ ಹಲವಾರು ಭಾಷೆಯಲ್ಲಿ ನಟಿಸಿದ್ರು. ಅವ್ರಿಗೆ ಯಾರಿಂದ ಪ್ರೀತಿ ಇಲ್ಲ ಹೇಳಿ? ರಜನಿಕಾಂತ್ ಜೊತೆ ಬಹಳ ದೊಡ್ಡ ಆತ್ಮೀಯರು, ಯಾಕಂದ್ರೆ ಅವ್ರು ಸಿನಿಮಾನು ಮಾಡಿದ್ದಾರೆ ಮುಂಚೆಯಿಂದಾನು ಅಷ್ಟು ಪ್ರೀತಿ ಅವ್ರಿಗೆ. ಅಮಿತಾಬ್ ಬಚ್ಚನ್ ಕೇಳಿ ಅವ್ರಿಗೂ vishnuvardhan ಅಂದ್ರೆ ಗೊತ್ತು, ಇಷ್ಟ. ಎಂತೆಂಥ ನಟರು. ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಹಲವಾರು ಚಿತ್ರ ಅವ್ರ ಜೊತೆ ಮಾಡಿದೆ. ಅದರಲ್ಲಿ ಒಂದೊಂದಾಗಿ ಹೇಳೋದು ಅಂದ್ರೆ doctor Krishna. Yes, doctor Krishna, Krishna ನೀ ಬೇಗನೆ ಬಾರು ಎರಡು ಚಿತ್ರದಲ್ಲಿ ಮಾಡಿದ್ದೆ. ಕೃಷ್ಣ ನೀ ಬೇಗನೆ ಬಾರು ಚಿತ್ರದಲ್ಲಿ ನಾನು ಮಾಡಿದಾಗ ಹೋಟೆಲ್ ಅಶೋಕದಲ್ಲಿ ಸಾಂಗ್ದು ಶೂಟಿಂಗ್ ನಡೀತಾ ಇತ್ತು. ನನಗೆ ಸಾಯಂಕಾಲ ಲಾಯರ್ ಕ್ಯಾರೆಕ್ಟರ್ ಇತ್ತು. ನಾನು ಅಲ್ಲಿ ಬಂದಾಗ ರಾಜೇಂದ್ರ ಸಿಂಗ್ ಬಾಬು ಎಲ್ಲರೂ ಇವತ್ತಿದ್ದಾರೆ. ಅವರೆಲ್ಲರೂ ಹೇಳ್ತಿದ್ರು, ದಯಾನಂದ್ ಅವರೇ ನೀವು vishnuvardhan ತರ ಮಾಡಿ ಅಂತ. ಅಲ್ಲೇ vishnuvardhan ತರ ಆಕ್ಟ್ ಮಾಡಿದೆ. ಮೊಟ್ಟ ಮೊದಲನೇ ಬಾರಿಗೆ ವಿಷ್ಣುವರ್ಧನ್ನ ಮಿಮಿಕ್ರಿ ಮಾಡಿರೋದು ನಾನು. ಸೊ ನನಗದೊಂದಿತ್ತು, vishnuvardhan ಮುಂದೆನೆ ಮಾಡೋಕೆ ಅವಕಾಶ ಸಿಕ್ತು, ಮಾಡಿದೆ. vishnuvardhan ಅವ್ರು ಮಾತಂದ್ರು, ಚೆನ್ನಾಗಿದೆ, ಆದ್ರೆ ಇದು ನಾಗರಾವಲ್ ಮಾಡ್ತಾ ಇದ್ದ ಸ್ಟೈಲು, ಈಗಂದಲ್ಲ ಅಂದ್ರು.
ಸರ್, ನಾಗರಾವ್ನ Kannada ಚಿತ್ರರಂಗದ ಹೃದಯದಿಂದ ತೆಗ್ದಾಕಕ್ಕೆ ಆಗಲ್ಲ ಸರ್, ನೀವು ಬ್ರ್ಯಾಂಡ್ ಆಗ್ಬಿಟ್ಟಿದ್ರಿ ಅದಕ್ಕೆ ಅಂದ್ರು. ನಕ್ಬಿಟ್ಟು ಸುಮ್ಮನೆ ಹೋದ್ರು. ಅದಾದ್ಮೇಲೆ ರಾಜೇಂದ್ರ ಸಿಂಗ್ ಬಾಬು ಅವರು ಅವ್ರ ಸ್ಟೇಟ್ಮೆಂಟ್ ಕೊಟ್ರು, ಇಂಥ ನಟರನ್ನ ಅಂದ್ರೆ ನನ್ನ ಬಗ್ಗೆ, ಅಂತ ದೊಡ್ಡ ನಟರು ಡೈರೆಕ್ಟ್ರು ನನ್ನ ಬಗ್ಗೆ ಹೇಳಿದ್ರು, ದಯಾನಂದ್ ಅವ್ರನ್ನ ಚೆನ್ನಾಗಿ ಪಾತ್ರಗಳೆಲ್ಲ ಕೊಡಿ, ಇವ್ರು ಬೇರೆ ಭಾಷೆಗೆ ಹೋಗ್ಬಿಟ್ಟಾರು ಆಮೇಲೆ ಅಂತ. ಇರ್ಲಿ ಬಿಡಿ. ಅದಾದ್ಮೇಲೆ vishnuvardhan ಅವ್ರು ನಾನು ಎಲ್ಲಿ ಕಂಡ್ರು ಬಹಳ ಪ್ರೀತಿಯಿಂದ ಮಾತಾಡ್ಸೋರು. ಹಲವಾರು ಸಿನಿಮಾ ಅವ್ರ ಜೊತೆ ಮಾಡಿದೆ. ಡಾಕ್ಟರ್ ಕೃಷ್ಣ ಅನ್ನೋ ಸಿನಿಮಾ ಮಾಡಬೇಕಾದ್ರೆ ಫಣಿ ರಾಮಚಂದ್ರ ಡೈರೆಕ್ಟ್ರು. ನಾನು ಡ್ರೆಸ್ ಹಾಕೊಂಡು ಬಂದು ನಿಂತ ತಕ್ಷಣನೇ ಯಾರು ಡ್ರೆಸ್ ಹೊಲ್ದಿದ್ದು ಅಂದ್ರು. ಕಾಸ್ಟ್ಯೂಮರ್ನ ಕಂಡ್ರು. ಕಾಸ್ಟ್ಯೂಮರ್ ಇಲ್ಲ ಸರ್, ಇದು ಬೇರೆ ಕಡೆಯಿಂದ ತಂದಿದ್ದು, ಬೇರೆ ಕಾಸ್ಟ್ಯೂಮರು. ನಿನ್ ಸಿನಿಮಾ ಆಗಿದ್ರೆ ಈ ಥರ ಹಾಕೋತಿದ್ರ ಬಟ್ಟೆ? ನೋಡ್ರಿ, ಅದು ನಮ್ಮ Kannada ಚಿತ್ರ ಚೆನ್ನಾಗಿ ಕಾಣ್ಬೇಕು ತಾನೆ ಪ್ರತಿಯೊಬ್ರು. ಫಸ್ಟ್ ಈ ಪ್ಯಾಂಟನ್ನ ಚೇಂಜ್ ಮಾಡಿ ಒಳ್ಳೆ ಪ್ಯಾಂಟ್ ಹಾಕ್ಸಿದ್ರು, ಎಲ್ಲೊಂದು ಫೋಲ್ಡ್ ಬಂದ್ಬಿಟ್ಟಿತ್ತು. Kannada ಚಿತ್ರರಂಗದ ಬಗ್ಗೆ ಜೊತೆಯಲ್ಲಿ ಮಾಡೋ ಒಬ್ಬ ಆರ್ಡಿನರಿ 2 ದಿವಸನೋ ಪಿಕ್ಚರ್ನಲ್ಲಿ 2 ನಿಮಿಷ ಬರ್ತದೋ ಇಲ್ವೋ, ಆ ಕ್ಯಾರೆಕ್ಟರ್ ಮಾಡೋ ಇನ್ಸ್ಪೆಕ್ಟರ್ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ ಅಂದ್ರೆ ಸಿನಿಮಾನ ಎಷ್ಟು ಪ್ರೀತಿಸಿದ್ರು ಅವರು, ಎಷ್ಟು ಪ್ರೀತಿಸಿದ್ರು. ಅವ್ರ ಜೊತೆ ಮ್ಯೂಸಿಕಲ್ ನೈಟ್ಗಳಿಗೂ ಹೋಗ್ತಿದ್ದೆ ನಾನು. ಹಲವಾರು ಕೊಪ್ಪಳದಲ್ಲೂ ಮ್ಯೂಸಿಕಲ್ ನೈಟಲ್ಲಿ vishnuvardhan ಜೊತೆ ಭಾಗವಹಿಸಿದ್ದೆ. ಅಂತ vishnuvardhan ಅವರು ನನ್ಗೆ ಹೇಳೋರು, ಒಬ್ಬರ ಥರ ಒಬ್ಬರು ಮಾತಾಡೋದೇ ಕಷ್ಟ, ನೀವೆಲ್ಲರ ಥರ ಮಾತಾಡ್ತೀರ. ಇಷ್ಟು ಹೇಳೋ vishnuvardhan ಕೂಡ ಮಿಮಿಕ್ರಿ ಆರ್ಟಿಸ್ಟ್ ರೀ, ಗೊತ್ತಾ ನಿಮಗೆ? vishnuvardhan ಅವರು ಹಲವಾರು ಜನಗಳನ್ನ ಮಿಮಿಕ್ರಿ ಮಾಡೋರು. ಅದರಲ್ಲೂ ನಮ್ಮ ಡೈರೆಕ್ಟರ್ ಸಾಯಿ ಪ್ರಕಾಶ್ ಇದ್ದಾರಲ್ಲ, ಅವ್ರನ್ನ ಇಮಿಟೇಟ್ ಮಾಡೋರು. ಆಮೇಲೆ ಆರತಿ ಅವ್ರನ್ನ ಇಮಿಟೇಟ್ ಮಾಡೋರು, ಭಾರತಿ ಅವ್ರನ್ನ ಇಮಿಟೇಟ್ ಮಾಡೋರು, ಪ್ರಭಾಕರ್ನ ಇಮಿಟೇಟ್ ಮಾಡೋರು, ಶ್ರೀನ ಎಲ್ಲರನ್ನೂ ಇಮಿಟೇಟ್ ಮಾಡೋರು. ಖುಷಿಯಾಗಿರ್ತಿದ್ರು, ಜಾಲಿಯಾಗಿರ್ತಿದ್ರು. vishnuvardhan ಸರ್ ಎಲ್ಲಿದ್ದಾರೆ ಅಲ್ಲಿ ಜಾಲಿನೇ. vishnuvardhan ಸರ್ ಅವರು ಏಕದಂತ ಪಿಕ್ಚರಲ್ಲಿ ಒಂದು ದಿವಸ ಅರ್ಧ ಗಂಟೆ ಶೂಟಿಂಗ್ ನಿಲ್ಸಿದ್ರು. ಯಾಕೆ ಅಂದ್ರೆ ದಯಾನಂದ್ ಆ ಕ್ಲೋಸ್ ಅಪ್ ಮಿಮಿಕ್ರಿ ಅದು ಮಾಡೋವರೆಗೂ ಎದೋಗಲ್ಲ ಅಂತ. ಸಚಿನ್ ಡೈರೆಕ್ಟರ್ ಅದದು. ಆಮೇಲೆ ನಾನು ಇದು ಮಾಡಿದೆ, ಓಯ್ ಅಂದ್ರೆ ಎಲ್ಲ ಆಕ್ಟರ್ಸ್ನು ಮುಖದಲ್ಲಿ ತೋರಿಸೋದು, ಅದು ಅವ್ರಿಗೆ ಬಹಳ ಇಷ್ಟವಾಗಿತ್ತು. ನಾನು ಒಂದ್ಸತಿ ಅವ್ರ ಜೊತೆ ಕಾರ್ಯಕ್ರಮದ ಕೋಲಾರದಲ್ಲಿ ಭಾಗವಹಿಸಿದ್ದೆ. ಆವಾಗ ಮಾಲಾಶ್ರೀ ಅವರು ಟಾಪಲ್ಲಿದ್ದರು. ಆವಾಗ ಒಂದು ಗಲಾಟೆನೂ ಆಗಿತ್ತು. ಮಾಲಾಶ್ರೀ ಏನೋ ಮಾತಾಡಿದ್ರು, ಅವ್ರು ಆಡಿದ್ರೋ ಇಲ್ವೋ ಪಾಪ, ಅವ್ರ ಬಗ್ಗೆ ಅಪವಾದ ಬಂದ್ಬಿಡ್ತು. ಯಾರು ನನ್ನ ಜೊತೆ ಎಂಥವ್ರು ಆ್ಯಕ್ಟ್ ಮಾಡಿದ್ರು ನಡೀತದೆ, ನಾ ಪಿಕ್ಚರ್ ನನ್ನಿಂದ ಓಡುತ್ತೆ ಅಂತ ಅವರೆಲ್ಲ ಹಂಗೆ ಹೇಳಲ್ಲ. ಅದೇನೋ ಒಂದು ಮಾತು ಬಂತು. ಆದ್ರಿಂದ ಕೋಲಾರಲ್ಲಿ ನಿಂತ್ಕೊಂಡು ಮಾತಾಡುವಾಗಲೇ ಸ್ಟೇಜ್ ಶುರು ಆದ ತಕ್ಷಣ ಮಾಲಾಶ್ರೀ ಎಸ್ ಅನೌನ್ಸ್ ಮಾಡಿದ ತಕ್ಷಣ ಕೂಗಿದ್ರು. ನೋಡಿ, ಕೂಗಿದ್ರೆ ಕೂಗ್ಲಿ ಬಿಡ್ರಿ ಅಂತ ಇರ್ಬೇಕು ತಾನೆ. ಸಾಹಸ ಸಿಂಹ vishnuvardhan ಅಂಬರೀಷನ್ ಕರೆದು ಜನ ಕೂಗ್ತಾರೆ, ಈಗ ಮಾಲಾಶ್ರೀನ್ ಬಿಡಬೇಡ ಅಂತೇಳಿ ನನ್ ಕಳ್ಸು, ಸರ್ಪಡಿಸಿ Dayanand you can do it ಅಂತ. ನನಗೇನು ಬರುತ್ತೋ ಏನೋ, ಬಟ್ ಅಂಥ ದೊಡ್ಡ ದೊಡ್ಡ ನಟರು ನಮಗೆ ಹೇಳಿದ್ಮೇಲೆ ಒಳಗಡೆ ಒಂದು ಕಾನ್ಫಿಡೆನ್ಸ್ ಹೋಗಿ ಒಂದಷ್ಟು ಜೋಕ್ ಮಾಡಿದೆ, ಮಾಲಾಶ್ರೀ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿದೆ, ಆಮೇಲೆ ಎಲ್ಲ ಕ್ಲಾರಿಫೈ ಮಾಡಿದೆ. ನೆಕ್ಸ್ಟ್ ಮಾಲಾಶ್ರೀ ಬಂದಮೇಲೆ ಚಪ್ಪಾಳೆ ಹೊಡೆದ್ರು, vishnuvardhan ಅವ್ರ ಜೊತೆಯಲ್ಲಿ ಬಂದರು. That is Vishnuvardhan sir. ಸಹ ಕಲಾವಿದ್ರನ್ನ ಬಹಳ ಚೆನ್ನಾಗಿ ಗೌರವದಿಂದ ನೋಡ್ಕೋತಾರೆ. ನನ್ನ ತಲೆ ಮೇಲೆ ಕೈಟಿಂಗ್ ಅಂತ ಇದ್ರು, ಸರ್ ಯಾಕೆ ಸರ್, ಏಯ್ ಇವತ್ತು ಶೋ ನಿಮ್ದೇ ರೀ, ತುಂಬ ಚೆನ್ನಾಗಿ ಮಾಡಿದ್ರಿ, ಯಾರಿಗಾರು ಹೇಳಕ್ಕಾಗತ್ತೆ ಅಂದ್ರೆ is the hero. ಅಂತ ಹೀರೋಗಳು ನಮ್ಮಂತ ಪುಟ್ಟ ಮಿಮಿಕ್ರಿ ಕಲಾವಿದರನ್ನ ಹೊಗಳ್ತಾರೆ ಅಂದಮೇಲೆ ಅದು Kannada ದ ಬಗ್ಗೆ, ಕಲೆ ಬಗ್ಗೆ ಅವ್ರು ಇಟ್ಟಿರೋ ಅಭಿಮಾನ ಸರ್, ಅಭಿಮಾನ. ನಾನು ಏಕದಂತ ಚಿತ್ರದಲ್ಲಿ ಮೈನ್ ವಿಲನ್ ರೋಲೇ ಮಾಡಿದೆ, ಕಾಮಿಡಿ ವಿಲನ್ ಆಗಿ ಫೈಟ್ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಅಂತ ಸಂದರ್ಭದಲ್ಲಿ ನನಗೊಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ವಿಷ್ಣುವರ್ಧನ್ ಅವರು. ಆ ಕೊಡುಗೆ ಏನು ಅಂದ್ರೆ, ನನಗೆ ಬಹಳ ಕಾಲು ನೋವಿತ್ತು, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿರಲಿಲ್ಲ, ಬಹಳ ಕಷ್ಟ ಆಯಿತು. ಆಗ ಕರ್ನಾಟಕದಲ್ಲಿ, ಅದು ಬೆಂಗಳೂರಿನಲ್ಲಿ ಡಾಕ್ಟರ್ ಗಿರಿಧರ್ ಖಜೆ ಅಂತ ಒಬ್ಬರಿದ್ದಾರೆ, ಪ್ರಶಾಂತ್ ಆಯುರ್ವೇದಿಕ್, ಅಲ್ಲಿ ಹೋಗಿ ನಿಮ್ಗೆ ಸರಿಯಾಗುತ್ತೆ ಅಂತ ಡಾಕ್ಟರ್ ಹತ್ರ ಕಳಿಸಿ ನನ್ನ ಕಾಲನ್ನು ಸರಿ ಮಾಡೋದಕ್ಕೆ ಕಾರಣ ಸಾಹಸ ಸಿಂಹ ವಿಷ್ಣುವರ್ಧನ್. ಈ ಥರ ಹಲವಾರು ಕಲಾವಿದರಿಗೆ ಏನಾದ್ರು ನೋವಿದ್ರೆ ಏನಾಯ್ತು ನಿಮ್ಗೆ ಅಂತಿದ್ರು. ನಮ್ಮ ಎಲ್ಲ ನೋವುಗಳಲ್ಲಿ ಭಾಗವಹಿಸೋರ್ರಿ. ಒಂದ್ಸತಿ ಒಂದು ಪಿಕ್ಚರ್ದು ನಾನು ಡಬ್ಬಿಂಗ್ ಮಾಡ್ತಿದ್ದೆ, ಆಮೇಲೆ ಆ ಪಿಕ್ಚರ್ ತಿರ್ಗಾ ಏನೋ ಬ್ರೇಕ್ ಆಯ್ತು, ತಿರ್ಗಾ ಡಬ್ ಮಾಡ್ತಿದ್ರು. ನನಗೆ ಕರೆದ್ರು ಶೂಟಿಂಗಲ್ಲಿ, ಬನ್ನಿ ಇಲ್ಲಿ, ಇನ್ನೊಂದು ಪಿಕ್ಚರ್ ಬೇರೆ ಪಿಕ್ಚರ್ ವರ್ಕ್ ಮಾಡ್ತಾ ಇದ್ದು ಅವ್ರು, ದುಡ್ಡು ಅಂತ ಯಾವ್ದು ಸರ್? ಅದೇ ಆ ಪಿಕ್ಚರ್ ಡಬ್ಬಿಂಗ್ ಮಾಡ್ತೀನಿ. ಇಲ್ಲ ಸರ್, ಇಲ್ಲ ಸರ್, ಡಬ್ಬಿಂಗ್ ಆದ್ಮೇಲೆ ನೋ, ದುಡ್ಡು ಬರೋವರೆಗೂ ನೀವು ಡಬ್ಬಿಂಗ್ ಮಾಡೋ ಮುಗಿಸೋಲ್ಲ, ನಿಮಗೆ ದುಡ್ಡು ಬರೋವರೆಗೂ ನಾನು ಡಬ್ಬಿಂಗ್ ಮಾಡಲ್ಲ. ಹಗಲು ರಾತ್ರಿ ಕಷ್ಟಪಟ್ಟರು ದುಡ್ಡು ರೀ, ಅದು ನಿಮ್ಗೆ ಬರಬೇಕು. ನಮ್ಮೆಲ್ಲ ಕಲಾವಿದ್ರಿಗೂ ದುಡ್ಡು ಬರೋವರೆಗೂ ಅವ್ರು ಡಬ್ಬಿಂಗ್ ಮಾಡಲಿಲ್ಲ, ಆಮೇಲೆ ಅವ್ರು ಡಬ್ಬಿಂಗ್ ಮಾಡಿದ್ರು, ಎಲ್ಲ ಕಲಾವಿದ್ರಿಗೆ ಬಂತ ಅಂತ. ಏಕದಂತ ಅಲ್ಲಿ ಇನ್ನೊಂದು ವಿಷಯ ನಡೀತು. ನಮ್ಮ ಗಣಪತಿ ಪುಳೆನಲ್ಲಿ ಶೂಟಿಂಗು, ದೇವಸ್ಥಾನದಲ್ಲಿ ಶೂಟಿಂಗು. ಆ ದೇವಸ್ಥಾನಕ್ಕೆ ವಿಷ್ಣುವರ್ಧನ್ ಬೆಳಿಗ್ಗೆ ಹೋದ ತಕ್ಷಣನೇ ಅಲ್ಲೆಲ್ಲ ಫ್ಲವರ್ಸ್ ಹಾಕಿದ್ರು. ನೋಡಿದ್ರೆ ಪ್ಲಾಸ್ಟಿಕ್ ಫ್ಲವರ್ಸ್. ನೋಡ್ಬಿಟ್ಟು ನೋ ಅಂತ ಬಂದ್ರು. ನೀವೆಲ್ಲಿ ಬೇಕಾದ್ರೂ ಸ್ಟುಡಿಯೋಲ್ಲಿ ಹುಡುಗಾಟ ಆಡಿ, ಇದು ದೇವಸ್ಥಾನ, ಗಣಪತಿ ಬಪ್ಪ, ಅವನ ಮುಂದೆ ಆಟ ಆಡಬೇಡಿ, ಎಲ್ಲ ಫ್ಲವರ್ಸು ಒರಿಜಿನಲ್ ಬರಬೇಕು. ಪ್ರೊಡ್ಯೂಸರ್ಗೆ ಹೇಳಿದ್ರು, ನೋ, ನನ್ನ ದುಡ್ಡಲ್ಲಿ ಹಾಕಿ ಬೇಕಾದ್ರೆ, ನಾನು ಪೇಮೆಂಟಲ್ಲಿ ಕಟ್ ಮಾಡಿ, ನೋ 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 ನೋ, ದೇವ್ರಿಗೆ ನೀವು ಪ್ಲಾಸ್ಟಿಕ್ ಫ್ಲವರ್ ಹಾಕ್ಬಾರ್ದು ಅಂತ. ಇದು ರೀ ಆ ಮನಸ್ಸು. ನಾವಿಬ್ರು ಅಲ್ಲಿಂದ ಫ್ಲೈಟಲ್ಲಿ ಬರ್ತಿದ್ವಿ, ಎಲ್ಲರೂ ಬಸ್ಸಲ್ಲಿ ಹೋದ್ರು. ಅವರು ಅವರ ಡ್ರೈವರ್ ಒಬ್ರು PA ಕಮ್ಮ ಹೃದಯಕ್ಕೆ ಭಾಳ ಹತ್ರ ಇರೋ ವ್ಯಕ್ತಿ ಇದ್ದಾರೆ. ನಾವು ಮೂರು ಜನ ಫ್ಲೈಟಲ್ಲಿ ಬಂದ್ವಿ. ಫ್ಲೈಟಲ್ಲಿ ಬರ್ಬೇಕಾದ್ರೆ ನಾನು ರಸ್ತೆನಲ್ಲಿ ಸುಮ್ಮನೆ ವಿಷ್ಣುವರ್ಧನ್ ಹಿಂಗೆ ವಿಡಿಯೋ ಮಾಡ್ತಿದ್ದೆ. ಅವಾಗ, ಏ ಚಿಕ್ಕ ಹುಡುಗನ ನೀವು, ಇದ್ರ ಜೊತೆ ಆಟ ಆಡ್ತೀರಾ ಅಂದ್ರು. ಭಾಳ ಮೆಚ್ಯೂರ್ಡ್. ಯಾಕೆಂದ್ರೆ ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರ ಮಂತ್ರಿಗಳು ಹೇಳ್ತಾ ಇದ್ರೆ ನಾನು ಹಿಂದ್ಗಡೆ ಸ್ವಾಮಿಗಳು ಕೂತವ್ರೆ ಅನ್ನಿಸ್ಬಿಡ್ತು. ಬೆಳಗ್ಗೆ 4:30 5 ಗಂಟೆ ಕಾರಲ್ಲಿದ್ರು ಅವ್ರು ಜಪ ತಪ ಇದೆಲ್ಲ ಮರ್ತಿಲ್ಲ, ಎಲ್ಲ ಮಾಡ್ಕೊಂಡೇ ಹೋಗ್ತಾ ಇದ್ರು. ದೇವಸ್ಥಾನ ಅನ್ಸ್ಬಿಡ್ತು ಕಾರೇ. ಅಲ್ಲೋಗಿ ನಿಂತ್ರೆ ಒಂದೆರಡು ಘಟನೆ ನಡೀತು. ಅಲ್ಲಿ ವಿಷ್ಣುವರ್ಧನ್ ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ. ಒಂದು ಸ್ಮೋಕಿಂಗ್ ಝೋನ್ ಹತ್ರ ಹೋಗಿ ನಿಂತಿದ್ವಿ ನಾವು. ಆ ಸ್ಮೋಕಿಂಗ್ ಝೋನ್ ಅಲ್ಲಿದೆ ಅಂದ್ರೆ ಇಲ್ಲಿ ನಿಂತಿದ್ವಿ. ನಿಂತು ಈ ಕಡೆ ನಿಂತಿದ್ರೆ ವಿಷ್ಣುವರ್ಧನ್ ಅವ್ರ ಬ್ಯಾಕ್ ಸೈಡ್ ಇಂದ ಒಂದು ಫ್ಯಾಮಿಲಿ ಬಂದ್ರು. ಬಂದ್ಬಿಟ್ರೆ ನಾನು ಮುಂದೆ ನಿಂತೆ, ಅವ್ರಿಗೆ ವಿಷ್ಣುವರ್ಧನ್ ಕಾಣಲಿಲ್ಲ, ನಾನೇ ಕಾಣ್ತಾ ಇದ್ದೆ. ಅವ್ರಿಗೆ ವಿಷ್ಣುವರ್ಧನ್ ಸೈಡಲ್ಲಿ ಇದ್ದಾರೆ, ನಾನೇ ಕಾಣ್ತಾ ಇರೋದು. ನಾನು ನೋಡ್ಬಿಟ್ಟು, ಸರ್ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಾ ವಿಷ್ಣುವರ್ಧನ್ ಅವ್ರದ್ದು ಅಂದ್ರು. ನಾನು ಹಿಂಗೆ ನೋಡ್ತಾ ಇದ್ರೆ ಹಿಂಗಂದ್ರು. ಇಲ್ಲೇನೆ ಅವರು, ಸರ್ ವಿಷ್ಣುವರ್ಧನ್ ಅಗಾಧವಾದ ಪ್ರತಿಭೆ ಸರ್, ವಿಷ್ಣುವರ್ಧನ್ ಅವ್ರದ್ದು ಪಿಕ್ಚರ್ ಎಲ್ಲ ನಾವು ನೋಡ್ತೀವಿ, ನೀವು ವಿಷ್ಣುವರ್ಧನ್ ಮಾಡೋದಂತೂ ಸೂಪರ್ ಸರ್ ಅಂತೆಲ್ಲ ಅಂದ್ರು. ನಾನು ಏನ್ ಮಾತಾಡ್ಲಿ, ಒಂಥರ ಶಿವ ಹಾಲ ಹಾಲ ನುಂಗ್ದಂಗಾಗಿದೆ. ಮುಂದ್ಗಡೆ ವಿಷ್ಣುವರ್ಧನ್ ಅವ್ರು ನಿಂತವ್ರೆ, ಇವ್ರು ನನ್ನ ಹೊಗಳ್ತಾವ್ರೆ ವಿಷ್ಣುವರ್ಧನ್ ಚೆನ್ನಾಗಿ ಮಾಡ್ತೀರಾ ಅಂತ. ಏನು ಮಾಡೋಕ್ಕಾಗದೆ ಬೊಂಬೆ ತರ ನಿಂತಿದ್ದೆ. ಅವ್ರು ಪಾಸ್ ಆದ್ಮೇಲೆ ಹೇಳಿದ್ರು, ಯಾರ ಮುಂದೆ ಜನ ಏನ್ ಮಾತಾಡ್ತಾರೆ ಅದು ಅಲ್ಲ ದಯಾನಂದ್, ಯಾರಿಲ್ಲ ಅವ್ರ ಬಗ್ಗೆ ಜನ ಮಾತಾಡ್ತಾರಲ್ಲ ಅದು ಇಂಪಾರ್ಟೆಂಟ್.
ಅದೇ ರೀ ಇವತ್ತು ನೋಡಿ, ಅವರಿಲ್ಲ, ಎಷ್ಟೋ ವರ್ಷ ಆಗೋಗಿದೆ ಅವ್ರು ಹೋಗಿ. ಆದರೂ ಇವತ್ತು ನಾವು ಕೂತ್ಕೊಂಡ್ಬಿಟ್ಟು ಕಣ್ಣಲ್ಲಿ ಹಾಕೊಂಡು ಆನಂದ ಬಾಷ್ಪದಿಂದ ಸಂತೋಷವಾಗಿ ಮಾತಾಡ್ತೀವಿ ಅಂದ್ರೆ that is Vishnuvardhan. ಜೀವನ ಮಾಡ್ತಾ ಇದ್ದಾರೆ, ಬದುಕಿದ್ದಾರೆ. ಪ್ರತಿ ಒಬ್ಬರ ಜೀವನದಲ್ಲೂ ವಿಷ್ಣುವರ್ಧನ್ ಇದ್ದಾರೆ. ಒಂದು ದಿವಸ ನೋಡಿ, ಅವ್ರಿಗೆ ಎಷ್ಟು ಒಳಗಡೆ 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 ನೋಡಿ, ನಿಮ್ಮ ಒಳಗಡೆ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ತಿದ್ರು. ಎಷ್ಟು ವಿಚಿತ್ರ ಅಂದ್ರೆ, ಒಂದು ದಿವಸ ನನ್ನ ಕ್ಯಾಸೆಟ್ ಮಾಡಿದ್ದೆ, ಅದು ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಅಪಹರಣ ಆದಾಗ, ರಾಜ್ಕುಮಾರ್ ಇದ್ರ ಅವಾಗ ಅಪಹರಣ ಆಗಿದ್ದಾಗ ಒಂದು ಕ್ಯಾಸೆಟ್ ಮಾಡಿದ್ದೆ, ಹಾಸ್ಯ ಅಪಹರಣ ಅಂತ. ಆ ಕ್ಯಾಸೆಟ್ ಕೇಳಿ Hindi ಯ ಖ್ಯಾತ ನಟ ಶತ್ರುಘ್ನ ಸಿನ್ಹಾಗೆ ಅದನ್ನು ಅನುವಾದ ಮಾಡಿದ್ರು. ಅನುವಾದ ಮಾಡಿ ಸೌಂಡ್ ಆಫ್ ಮ್ಯೂಸಿಕ್ ಗುರು ಇವತ್ತು ಇದ್ದಾರೆ, ಮಂಜುಳಾ ಗುರುರಾಜ್ ಅವರ ಹಸ್ಬೆಂಡ್ ಗುರು, ಅವ್ರ ಫೋನ್ ತೆಗೆದ್ಬಿಟ್ಟು ನನಗೆ ಫೋನ್ ಮಾಡಿದ್ರು, ದಯಾನಂದ್ ತುಂಬ ಚೆನ್ನಾಗಿ ಮಾಡಿದ್ರು, ಇವತ್ತಿಂದ ನಾನು ನಿಮ್ಮ ಫ್ಯಾನ್. ಹೇಳ್ಬೇಕಾ ಸರ್ ಅಂತ ಮಹಾನ್ ನಟ, ಅವ್ರ ಮುಂದೆ ನಾವು ಪುಟ್ಟ ಕ್ಯಾರೆಕ್ಟರ್ ಮಾಡೋರು ಅಂತವ್ರು, ನಾನು ನಿಮ್ಮ ಫ್ಯಾನ್ ರೀ, ತುಂಬ ಚೆನ್ನಾಗಿ ಮಾಡಿದ್ರ, ಗ್ರೇಟ್ ಅಂದ್ರು. ಇದಕ್ಕೆ ಒಳ್ಳೇದ ಕೊಡಬೇಕು ಅನ್ನಿಸ್ಬೇಕು ಅಂದ್ರೆ ಅವಾಗಲೇ ಕೊಟ್ಬಿಡ್ಬೇಕು ಅಂತಲ್ಲ, ಅದು ವಿಷ್ಣುವರ್ಧನ್ ಅವರು. ಅದಕ್ಕೆ ವಿಷ್ಣುವರ್ಧನ್ ಯಾಕೆ ಇನ್ನೂ ಬದುಕಿದ್ದಾರೆ ನಮ್ಗಳ ಜೊತೆಯಲ್ಲಿ ಅಂದ್ರೆ, because ಈ ಥರ ಕೆಲಸಗಳು ಯಾರು ಎಷ್ಟು ತಿಂದ್ರು ಎಷ್ಟು ದುಡ್ಡು ಮಾಡಿದ್ರು ಅಂತ ಗೊತ್ತಿಲ್ಲ, ಆದರೆ ನೀವು ಕೊಟ್ಟಿದ್ದು ಮಾತ್ರ ನಿಮ್ಗೆ ಉಳಿಯೋದು, ನೀವು ಬಚ್ಚಿಟ್ಟಿದ್ದೆಲ್ಲ ಬೇರೆಯವ್ರಿಗೆ ಹೋಗುತ್ತೆ ಅನ್ನೋದು ಮಾತು ನಿಜ ರೀ. ಅದಕ್ಕೆ ಹೇಳೋದು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅಲ್ಲಿ ಏರ್ಪೋರ್ಟಲ್ಲಿ ಕೂತಿದ್ರೆ ಒಂದು ದೊಡ್ಡ ವ್ಯಕ್ತಿ ಓಡ್ ಬಂದ. ನಾನೀಗ ನೋಡಿದ್ರೆ ಬೋಮನ್ ಇರಾನಿ, Hindi ಯ ಖ್ಯಾತ ನಟ, ಮುನ್ನಾಬಾಯ್ MBBS ಅಲ್ಲಿ ಮಾಡಿದ್ರಲ್ಲ ಅವರು ಬಂದ್ಬಿಟ್ಟು, sir very happy to see your sir, ಏನ್ ಚಿಕ್ಕ ಮಗು ತರ ನಿಂತಿದ್ದಾರೆ ಅಂದ್ರೆ ವಿಷ್ಣುವರ್ಧನ್ ಅಂದ್ರೆ ಬೇರೆ ನಟರುಗಳಲ್ಲಿ ಎಷ್ಟು ಅಭಿಮಾನ ಇದೆ. ಅದು ರಜನಿಕಾಂತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ದೊಡ್ಡದು MGR ಕೂಡ ಬಹಳ ಇಷ್ಟಪಡೋರು, what A beautiful artist ಅಂತ ಹೇಳೋರು. ಅಂತ ಮಹಾನ್ ನಟ ನಮ್ಮ Kannada ಚಿತ್ರರಂಗದಲ್ಲಿ ಇದ್ದಾರೆ, ಇದ್ರು ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಅವ್ರಿಲ್ಲ, ನಮ್ಮ ಜೊತೆ ಇಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಸಾಹಸ ಸಿಂಹ ವಿಷ್ಣುವರ್ಧನ್ ನಮ್ಮ ಜೊತೆ ಇದ್ದಾರೆ. samadhi ಎಲ್ಲೇ ಇರಲಿ, ನೋ ಪ್ರಾಬ್ಲಮ್, ಪ್ರತಿಯೊಬ್ಬರ ಮನಸ್ಸಲ್ಲೂ ಇದ್ದಾರೆ. ನಮ್ಮ ವಿಷ್ಣು ಸೇನೆಯವರಾಗಿರ್ಲಿ, ವಿಷ್ಣುವರ್ಧನ್ ಅಭಿಮಾನಿಗಳೇ ಆಗಿರ್ಲಿ, ಯಾವತ್ತೂ ರೊಚ್ಚಿಗೇಳಲ್ಲ, ರೊಚ್ಚಿಗೆದ್ದಿಲ್ಲ. ಆದ್ರೆ ನೊಂದ ಮನಗಳಿದೆಯಲ್ಲ, ನಮ್ಮ ವಿಷ್ಣುವರ್ಧನ ಜಾಗ ಬೆಂಗಳೂರಿನಲ್ಲಿ ಅನ್ನೋದು, ಆ ನೊಂದ ಮನಗಳಿಗೆ ಸಾಂತ್ವನ ಹೇಳಕ್ಕೆ ನಿಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಆಗಲ್ಲ. ಅಂಬರೀಷ್ ಅವ್ರು ಕೊಡ್ಸಿರೋ ಜಾಗ ಅದು, ಅವರು ಕೊಡ್ತಿರೋ ಬಿಡ್ತಿರೋ ದೇವ್ರಿಗೆ ಬಿಟ್ಟಿರೋದು. ಕೋರ್ಟ್ ಎಲ್ಲೇ ಏನೇ ಹೇಳಿ, ಮೇಲ್ಗಡೆ ಒಂದು ಕೋರ್ಟ್ ಇದೆ, ಆ ಕೋರ್ಟಲ್ಲಿ ವಿಷ್ಣುವರ್ಧನ್ ಅವ್ರಿಗೆ ಡಿಸಿಷನ್ ಕೊಡ್ತಾರೆ ಸರ್. ಸಾಹಸ ಸಿಂಹ ವಿಷ್ಣುವರ್ಧನ್, ಅಭಿನಯ ಭಾರುಗ ವಿಷ್ಣುವರ್ಧನ್ ಅವರೆಲ್ಲ ಬದುಕಿರುವಾಗ ಅವ್ರ ಜೊತೆ ಪಾರ್ಟ್ ಮಾಡಿದ್ವಲ್ಲ, ಅವ್ರ ಮುಂದೆ ಮಿಮಿಕ್ರಿ ಮಾಡಿದ್ವಲ್ಲ, ನಾವೇ ಧನ್ಯ ಅಂತ ಅನ್ಕೋಬೇಕು ಅಷ್ಟೇ ಸರ್. ಎಲ್ಲರಿಗೂ ಒಳ್ಳೇದು ಮಾಡೋ ವಿಷ್ಣುವರ್ಧನ್ ಅವರು ಪ್ರತಿ ನಡಿಗೆಯಲ್ಲಿ, ನಡವಳಿಕೆಯಲ್ಲಿ ಯಾವತ್ತೂ ತಮ್ಮನ್ನು ತಾವು ಚಿಕ್ಕದಾಗೂ ಮಾಡಿಲ್ಲ, ಬೇರೆಯವ್ರನ್ನ ಚಿಕ್ಕದಾಗಿ ನೋಡೂ ಇಲ್ಲ ಅಂತ ಮಹಾನ್ ನಟ ವಿಷ್ಣುವರ್ಧನ್ ಅವ್ರಿಗೆ ನನ್ನ ಸಲ್ಯೂಟ್, ನಮಸ್ಕಾರ, thank you.